ಮೂರು ಹೊತ್ತ ಪಂಚಾಮೃತ ಅನ್ನ ಹಾಕಿ ತಾಯಿನ ಯಾವ ಜ್ವಾಕಿ ಜತನ ಮಾಡ್ತಾನಲ್ಲ, ಜಗತ್ತಿನೊಳಗ ಅವ ತಾಯಿ ಮಗ, ಇಲ್ಲಂದ್ರ ಅವ ನಾಯಿ ಮಗ.
ಹೌದು, ಕರೆ ಐತ್ಲ. ನಾಯಿ ಮಗ ತಾಯಿಗೆ ನೋಡ್ಲಿಕ್ಕಂದ್ರ ನಾಯಿ ಮಗನ ಕರೆ ಅವ.
ತಾಯಿನ ಅವ ಜನ್ಮ ಕೊಟ್ಟ ತಾಯಿ ನೋಡ್ಲಿಕ್ಕಂದ್ರ ಅವ ನಾಯಿ ಮಗನ.
ಕರೆ ಐತವ. ಹಂಗೆ
ಆದಿಶಕ್ತಿಯಾಗ ಎನಗ ಬರುವ
ಆದಿಶಕ್ತಿ ಬರುವ
ಆದಿಶಕ್ತಿಯ
ಆಗ ಎನಗ ಬರುವ ಆ
ಏಲೇಸ ಬರುವಂತ
ಆಶೀರ್ವಾದ ಕೊಡು ಮುಗುವ ದೀನ ಕರುವ
ತಾಯಿ ನಿನಗ ಮುಗಿಯತೀನ.
ಮುಗುವ ದೀನ ಕರುವ ಗಿಯಾಗ ಗಾಗಿಯ ಗಾಗಿಯ
ಏಲೇಸ ಬರುವಂತ
ಆಶೀರ್ವಾದ ಕೊಡು ಮುಗುವ ದೀನ ಕರುವ
ತಾಯಿ ನಿನಗ ಮುಗಿಯತೀನ.
ಮುಗುವ ದೀನ ಕರುವ ಗಿಯಾಗ ಗಾಗಿಯ ಗಾಗಿಯ
ಮಾತಿನೋಳು ಹಾಕ
ಬ್ಯಾಡ ಮರುವ ಮಾತಿನ
ಹಾಕ ಬ್ಯಾಡ ಮಾತಿನೋಳು
ಮರುವ ಹಾಕ ಬ್ಯಾಡ ಮರುವ. ಆ
ಏ ಗರ್ವ ಬ್ಯಾಡ ಎನಗ
ಗೌರಾದೇವಿ ಬೇಡಿದ ಕೊಡವ ಬರುವ
ಮೂರು ಮಂದಿಗೆ
ಬೇಡಿದ ಕೊಡವ ಬರುವ
ಇಂದ ನಮಗ
ಬೇಡಿದ ಕೊಡವ ಬರುವ ಗಿಯಾಗ ಗಾಗಿಯ ಗಾಗಿಯ
ಏ ಗರ್ವ ಬ್ಯಾಡ ನನ್ನ ಗೌರಾದೆ
ದೇವಿ ಬೇಡಿದ ಕೊಡವ ಬರುವ
ಇಂದ ನಮಗ
ಬೇಡಿದ ಕೊಡವ ಬರುವ ಗಿಯಾಗ ಗಾಗಿಯ ಗಾಗಿಯ
ಮೌಲನ ವಿಷಾನ
ಹೊಸ ತರುವ
ಮೌಲನ ವಿಷಾನ
ಜ್ಞಾನ ಹೊಸ ತರುವ
ಮೌಲನ ವಿಷಾನ ಹೊಸದರುವ.
ಜ್ಞಾನ ಹೊಸ ಆ
ಏ ಸಂತ ಸಭಾದಾಗ ಗಾಯನ
ತಾಯಿ ಮಾಡತೇವೆ ಇದೆ ಎಲ್ಲ ಸೋರುವ
ಎದ್ದ ತಕ್ಷಣ
ಇದೆ ಎಲ್ಲ ಸೋರುವ ಗಿಯಾಗ ಗಾಗಿಯ ಗಾಗಿಯ
ಏ ಸಂತ ಸಭಾದಾಗ ಗಾಯನ ಮಾಡತ್ತೀವ್ರಿ.
ಇದೆ ಎಲ್ಲ ಸೋರುವ ಗಿಯಾಗ ಗಾಗಿಯ ಗಾಗಿಯ.
ಯಾವ ನಮ್ಮ ಸಲಗರ ಗ್ರಾಮದೊಳಗ ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ಈ ಹಣಮ ದೇವರ ಜಾತ್ರೆ ನಿಮಿತ್ತವಾಗಿ ಇವತ್ತಿನ ದಿವಸದೊಳಗ ಶಿವಶಕ್ತಿ ಒಕ್ಕವಾದಿಟ್ಟುಕೊಂಡಾರಿಪ್ಪ.
ಹೌದವ. ಹೌದ್ರಿ.
ಶಿವಶಕ್ತಿ ಒಕ್ಕವಾದಿಟ್ಟುಕೊಂಡಾರು. ಮತ್ತ ಮೇಲಾಗಿ ಪ್ರಥಮದೊಳಗ ಪರಮಾತ್ಮನ ಬೆಳೆಸೋದಕ್ಕ
ಮತ್ತೇನೈತಿವ? ಹಾ, ಯಾರು ಬಂದಾರಿ?
ಯಾವ ಅದೇ ನಮ್ಮ ಮಸಬಿನಾಳ ಗ್ರಾಮದಿಂದ ನಮ್ಮ ಮೌಲಕಕ್ಕ ಅವ್ರು ಬಂದಾರಿ.
ಹಾ, ಬಂದಾರಲ್ಲ ಮೂರು ಮಂದಿ.
ಎರಡು ಮೇಳಗಳು ಒಂದ ಊರನ್ನು ತಂದ ಗಂಟು ಹಾಕ್ಯಾರಪ್ಪ ಇವತ್ತಿನ ದಿವಸದೊಳಗ.
ಹೌದ್ರಿ.
ಏನಂತ ಹೇಳಿ ಶಕ್ತಿನ ಹೆಚ್ಚಿಗೆ ಮಾಡಿ ಹೇಳೋದಕ್ಕ ನಮ್ಮನ್ನ ಕರೆಸ್ಯಾರು, ಸಂಬಾನ ಹೆಚ್ಚಿಗೆ ಮಾಡಿ ಹೇಳೋದಕ್ಕ ನಮ್ಮ ಮೌಲಕಕ್ಕ ಅವ್ರು ಬಂದಾರಪ್ಪ ಇಲ್ಲಿಗೆ.
ಏನಂತೀವ? ಹೌದು. ನಿಮ್ಮ ಕಾಕನ ಕರ್ಸ್ಯಾರಿ.
ಹಾ, ನಮ್ಮ ಕಾಕ ಅಲ್ಲ ಮೌಲಕಕ್ಕ, ನಮ್ಮ ಕಾಕ ಬಾಬಾ ಮನ್ಯಾಗ ಇಲ್ಲಿ ಯಾಕ ಸ್ಟೇಜ್ ಮ್ಯಾಗ.
ಇಲ್ಲ ಇಲ್ಲ
ಹಾ, ಕಾಕ ಇರ್ಲಿ, ಬಾಬಾ ಇರ್ಲಿ, ಅಣ್ಣ ಇರ್ಲಿ, ಅಕ್ಕ ಇರ್ಲಿ, ಮನ್ಯಾಗ ಸ್ಟೇಜ್ ಮ್ಯಾಗ ಅದ ವೈರಿನಲ್ಲಪ್ಪ.
ಹಾ, ಮನ್ಯಾಗಲ್ಲ ಖರೆ ಐತಿವ.
ಇಲ್ಲಿ ಹಂಗ ನಮ್ಮ ಕಾಕ ಬಾಬಾ ತಿಳಿದು ಮಾತಾಡ್ಲಾಕ್ ಬರ್ತೈತಿ.
ಏ ಇಲ್ಲ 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 ಅಲ್ಲಿ ಇಲ್ಲ.
ಅದಕ್ಕ ಏನು ಹೇಳತ್ತೀರ ಅವರು ಬಿ?
ಹಾ, ಏನು ಹೇಳ್ತಾರೆ ಮೌಲ ಸಾಬ್ರು?
ಯಾರ ತಂಗಿ ಯಾರ ನೀನು, ಯಾತಕ್ಕಾಗಿ ಬಂದಿ, ಯಾರ ಕರೆಸ್ಯಾರ ನಿನ್ನ ಇಲ್ಲಿ ಅಂತ ಕೇಳತ್ಯಾರ.
ಹೌದು ಹೌದ್ರಲ್ಲ.
ಅಂದ್ರ ಈ ಶರೀರಕ್ಕ ಜೀವಾತ್ಮಕ ಹೋಲಿಕೆ ಮಾಡಿ ಹೇಳತ್ಯಾರ.
ಹಾ ಹಾ ಖರೆ ಐತ್ರಲ್ಲ.
ಯಾರ ತಂಗಿ ಯಾರ ನೀನು, ಯಾತಕ್ಕಾಗಿ ಬಂದಿ?
ಹೇಳ್ರಿ.
ಹಾ, ಯಾಕಂದ್ರ ಯಾರ ಕರೆಸ್ಯಾರ ನಿನ್ನ ಇಲ್ಲಿ ಹೇಳ್ಯಾರು, ಎಷ್ಟು ಮಂದಿ ಕೂಡಿ ಕರೆಸ್ಯಾರು ಅಂತ ಕೇಳತ್ಯಾರ.
ಹಾ, ಹೌದು ಹೌದ್ರಲ್ಲ.
ಎಷ್ಟು ಮಂದಿ ಕೂಡಿ ಕರೆಸ್ಯಾರ ಅಂದ್ರ ಪಂಚತತ್ವದ ಪಂಚರ ಕೂಡಿ ಕರೆಸ್ತಾರ ಈ ಶರೀರ ಅನ್ನುವಂಥ ಈ ಭೂಮಿ ತಲೆ ಮ್ಯಾಗ ಬರ್ಬೇಕಾದ್ರ.
ಹಾ, ಹೌದ್ರಿ.
ಶರೀರ ಅಂದ್ರ ಒಂದ್ ಹೆಣ್ಣಿದ್ದಂಗ, ಜೀವಾತ್ಮ ಅಂದ್ರ ಒಂದ ಗಂಡಿದ್ದಂಗ.
ಹೌದಲ್ಲ.
ಅದಕ್ಕ ಪಂಚ ತತ್ವದ ಪಂಚರ ಕೂಡಿದಾಗ ಆಮ್ಯಾಲಕ್ಕಿಂದ ಕರೆಸ್ಯಾರ ಅನ್ನಟ್ಲೆ ಅದ ಶರೀರ ಅನ್ನುವಂಥ ಗಡಿಗೆ ತಾ ಬರ್ಬೇಕಾಗ್ಯದಪ್ಪ.
ಹಾ, ಹೌದ್ರಿ.
ಶರೀರ ಅನ್ನುವಂಥ ಹೆಣ್ಣು ಬರ್ಬೇಕಾದ್ರ ಯಾರ್ಯಾರ ಕರೆಸ್ಯಾರ ಅಂದ್ಯಲ್ಲ, ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಪಂಚ ತತ್ವದ ಪಂಚರ ಇವ್ರ.
ಹಾ, ಯಾರ್ಯಾರಿ? ಹೌದು ಹೌದಲ್ಲ.
ಈ ಶರೀರ ತಯಾರಾಗಬೇಕಾದ್ರೆ ಇವು ಐದು ತತ್ವ ಬೇಕಾಗ್ಯಾವ.
ಹೌದು.
ಇವರಿಂದ ಇದು ತಯಾರಾಗಿ ಬಂದತಿ ಹಿಂಗ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ.
ಖರೆ ಐತವ.
ಈ ಶ ಇವೆಲ್ಲದ್ರಿಂದ ಶರೀರ ಶರೀರ ಬರ್ಬೇಕಾದ್ರೆ ಎಷ್ಟು ಮಂದಿ ಕೂಡ್ಯಾರಪ್ಪ ಅಂತ ಹೇಳ್ಬೇಕಾಗ್ಯದ.
ಹಾ, ಹೌದು ಹೌದ್ರಲ್ಲ.
ಮತ್ತ ಯಾತಕ್ಕಾಗಿ ಕರೆಸ್ಯಾರ ನಿನ್ನ ಆತ ಕೇಳತ್ಯಾರ.
ಹಾ, ಕೇಳ್ತಾರ್ರಿ.
ಯಾತಕ್ಕಾಗಿ ಕರೆಸ್ಬೇಕಾಗ್ಯದ ಗೊತ್ತೈತೇನ?
ಹಾ,
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ನೀನು ಮಾಡಿರುವಂತ ಕರ್ಮ ಕಳ್ಕೊಲಕ್ ನಿನ್ನ ಜೀವಾತ್ಮ ನಿನ್ನ ಜೀವಾತ್ಮ ಮಾಡಿರುವಂತ ಕರ್ಮ ಕಳ್ಕೊಬೇಕಾದ್ರ ಅದಕ್ಕೆ ಸಾಥ ಕೊಡ್ಲಾಕ ಈ ಶರೀರ ಅನ್ನುವಂಥ ಹೆಣ್ತಿನ ತಂದು ಕರೆಸಿ ನಿನ್ನ ಕರ್ಮ ಕಳಿಬೇಕಾಗೈತಿ.
ಹಿಂಗ. ಹಾ, ಏನ್ ಮಾಡ್ಯಾನ್ರಿ?
ಅದಕ್ಕೆ ನಾ ಬರ್ಬೇಕಾಗೈತಿ.
ಹೌದು ಹೌದು, ಮಾತು ಖರೆ ಐತ್ಲ.
ನಾನು ನನ್ನ ಉಪಕಾರಕ್ಕೆ ಬಂದಿಲ್ಲ, ನಿನ್ನ ಉದ್ಧಾರ ಮಾಡ್ಲಾಕ ನಾ ಬಂದನ್ ಇಷ್ಟ.
ಇಲ್ಲ, ಸದೋಕಾಲ ಯಾವತ್ತು ಉದ್ಧಾರ ಇವಂಗ.
ನಿನ್ನಲ್ಲಿ ಸ್ವಾರ್ಥಿ ಅದ ಮೌಲಕಕ್ಕ.
ಹೌದ್ರಿ.
ನಾ ಹೆಣ್ಣಂದ್ರ ಸ್ವಾರ್ಥಿ ಅಲ್ಲ, ನಿನ್ನ ಗಂಡ ದೇವರ ಸ್ವಾರ್ಥಿ ಆಗ್ತದ, ನನ್ನ ಹೆಣ್ಣು ಸ್ವಾರ್ಥಿ ಆಗಂಗಿಲ್ಲ, ನಿಸ್ವಾರ್ಥಿ ಆಗ್ತದ.
ಹಾ ಖರೆ ಐತಿವ.
ಹೆಂಗಪ್ಪ ಅಂದ್ರ ದೇವರ ಮಾಡ್ತಾರ, ಈಗ ಒಂದ ಗುಡಿ ಕಟ್ತಾರೋ, ಕಟ್ಟಿದ ಗುಡಿ ಒಳಗ ದೇವರ ಕುಂಡ್ರಲಕ್ಕ ನೋಡ್ತದ.
ಹೆಂಗ್ರಿ? ಹಾ ಕಟ್ತಾರಲೆ. ಹೌದು.
ದೇವರ ಕಟ್ಟಿದ ಗುಡಿ ಒಳಗ ತಾನ ಕುಂಡ್ರಲಕ್ಕ ನೋಡ್ತತಿ.
ಹಾ ಹೌದು ಹೌದಲ್ಲ.
ಇದು ಸ್ವಾರ್ಥಿ.
ಹೌದು.
ಏನ ನಿಸ್ವಾರ್ಥಿ?
ಹಾ ಯಾವ್ದ್ರಿ?
ತಾ ಶರೀರ ಅನ್ನುವಂತ ಗುಡಿ ಒಳಗ ಮತ್ತೊಂದ ತನ್ನ ಗರ್ಭದೊಳಗ ಮತ್ತೊಂದ ಜೀವಕ್ಕೆ ಆಸರ ಕೊಡ್ತೈತಿ.
ಹಾ
ಇದು ತಾಯಿ ನಿಸ್ವಾರ್ಥಿ.
ಖರೆ ಐತಿವ.
ನನಗ ನಿನಗ ಜಮೀನ ಆಸ್ಮಾನ ಫರಕ್ ಆಗ್ತದ ಕಾಕ.
ಬಹಳ ಅಂತ್ರ ಐತಿವ.
ಭಾಳ ಶಾಣೆ ಅದಿರಿ, ಅಧ್ಯಾತ್ಮ ಕೇಳಕತ್ತೀರಿ, ಯಾವಾರಗಳು ನನಗೂ ತಿಳಿತದ.
ಹೌದ್ರಲ್ಲ?
ಅದಕ್ಕೆ ಏನ್ ಹೇಳಕತ್ಯಾರು?
ಏನಂತ ಹೇಳ್ತಾರೆ ಯವ್ವ?
ಯಾತಕಾಯ್ ಕರ್ಸ್ಯಾರಪ್ಪ ಅಂತಂದ್ರ ನಿನ್ನ ಕರ್ಮ ಮಾಡಿರುವಂತ ಕರ್ಮ ಕಳಿಲಾಕ ನನ್ನ ಇಲ್ಲಿ ಕರೆಸ್ಯಾರು.
ಹಾ
ನಿನಗಾದ್ರೂ ಸಹಿತ ನಾ ಜೋಡಿರ್ಲಿಕ್ಕ ನಡೆಯಂಗಿಲ್ಲ.
ನಡೆಯಂಗಿಲ್ಲವ.
ಬಹಿರಂಗದೊಳಗ ಗಂಡ ಹೆಂಡತಿ ಜೋಡಿರೋದು ಬ್ಯಾರೆ, ಈ ಅಂತರಂಗದೊಳಗ ನಿನ್ನ ಜೀವಾತ್ಮ ಅನ್ನುವಂತ ಗಂಡ ಮಾಡಿರುವಂತ ಕರ್ಮ ಕಳ್ಕೊಲಾಕ ಶರೀರ ಅನ್ನುವಂತ ಹೆಂಡತಿನ ಹುಡುಕ್ಯಾಡ್ಕೋತ ತಾನ ಬಂದತಿದ.
ಇದು ಬೇರೆ ಇಲ್ಲ. ಹಾ ಹೌದು. ತಾನ ಬಂದನಲ್ಲ.
ನಾನಾಗೆ ನಿನ್ನ ತ್ಯಾಕ ಬಂದಿಲ್ಲ, ನೀನಾಗೆ ನನ್ನ ತ್ಯಾಕ ಬಂದದಿ.
ಇಲ್ಲ. ಹೌದ.
ಅದು ಹೆಂಗ?
ಅದು ಹೆಂಗ ತಂಗಿ?
ಸುಮ್ಮ ಸಣ್ಣದೊಂದು ಉದಾಹರಣೆ ಕೊಡ್ತಾನ ಮೌಲಕಾಕ ನಿನಗ.
ಕೊಡ್ಲೆ.
ಆಯ್ತು, ವಯಸ್ಸೊಳಗೆ ನೀ ದೊಡ್ಡವ ಇರ್ಬೇಕು, ನಾ ಸಣ್ಣಕ್ಕೆ ಸಣ್ಣ ಬಾಯಿಲೆ ದೊಡ್ಡ ಮಾತು ಅನಬಾರದು ನಿನಗ. ಅಂದ್ರ ಶುರುವಾತಿಗೆ ಸ್ವಲ್ಪ ಬರ್ಲಾಕ ನನಗೂ ಲೇಟ್ ಆಗಿತ್ತು, ಏನೋ ಎದ್ದು ಕಾರ್ಯಕ್ರಮ ಮಾಡ್ಲಾಕತ್ತಿದ್ರೆ ನೀವು ಇಲ್ಲಿ ಹಿಡಿದಿದ್ರಿ ಹಿಡಿಲಿ.
ಹೌದು ಖರೆ ಐತ್ರಲ್ಲ. ಹೌದಾ?
ನೋಡು, ಈಗ ಸದ್ದ ಒಬ್ಬ ಬಾಡಿಗೆ ಕೇಳ್ತಾನೆಪ್ಪ ಬಂದವ ಮನಿ.
ಹಾ ಹಾ ಕೇಳ್ತಾನಲ್ಲ.
ಏನಂತ ಹೇಳಿ,
ಏನಂತ ತಂಗಿ?
ನಾವೊಂದು ನಾಲ್ಕು ದಿವಸ ಮನಿ ಬೈತಂದ್ರ ಕೊಡ್ರಿ, ನಾಲ್ಕು ದಿವಸ ಬಾಡಿಗೆ ಇರಾವದ ನೀ ಊರಾಗ, ನಾಲ್ಕು ದಿವಸ ನಾ ಬಾಡಿಗೆ ಇರಾವದ ನೀ ಊರಾಗ ಒಂದು ಮನಿ ಕೊಡ್ರಿ ಅಂತ ಕೇಳ್ತಾನವ.
ಹೌದಲ್ಲ? ಹಾ ಕೇಳ್ತಾನು.
ಮನಿ ಇದ್ರನ ಬಾಡಿಗೆ ಕೊಡ್ಲಾಕ ಬರ್ತತಿ ಆ ಊರಾಗ.
ಖರೆ ಐತ್ಲ?
ಆ ಮನಿ ಇದ್ರನ ನೀ ಬಾಡಿಗೆ ಇರಾವದಿ, ಮನಿ ಇರ್ಲಿಕ್ಕಂದ್ರ ನೀ ಎಲ್ಲಿ ಇರಾವದಿ?
ಹೌದ. ಹೌದು. ಎಲ್ಲಿ ಇರ್ತೀವಿ ತಮ್ಮ?
ಹಂಗ ನೋಡ, ನನ್ನ ಶರೀರ ಅನ್ನುವಂಥ ಮನಿ ಇದ್ರ ನಿನ್ನ ಜೀವಾತ್ಮ ಅನ್ನುವಂಥ ಒಳಗ ಬಂದು ಬಾಡಿಗೆ ಅದ ನನ್ನಲ್ಲಿ ಇಷ್ಟ.
ಹೌದು ಹೌದಲ್ಲ.
ಯಾವಾಗ ಹೇಳಂತ್ರ ಹೇಳ್ತಾನ, ಯಾವಾಗ ಹೇಳತ್ತನ ಅವಾಗ ಹೇಳ್ಬೇಕು, ಯಾವಾಗ ಕುಂಡ್ರತನ ಅವಾಗ ಕುಂಡ್ರಬೇಕ.
ಹಾ ಇವಂದ.
ಆವಂದ್ರ ಆವ್, ಜಾವ ಅಂದ್ರ ಜಾವ, ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ.
ಹೌದಲ್ಲ.
ನನ್ನ ಕೈಯಾಗ ಬಾಡಿಗೆ ಎತ್ತಿದ್ದಂಗ ನೀ ಸೋಮ ಎಂಟು ದಿವ್ಸ ತಕ ಬಾಡಿಗೆ ಎತ್ತಿ ಹೆಂಗ ಮಂದಿ ಹೊಲದಾಗ ತಿರುಗಾಡಿ ದುಡುಕಿ ಮಾಡೋದು ಅಟ್ಟ ಐತಿ ನಿನ್ನ ಕೆಲಸ.
ಇವನ್ ಗ್ಯಾರಂಟಿ ನಮಗಿಲ್ಲ. ಹೆಂಗವ? ಹೌದ.
ಹಂಗ ಈ ಶರೀರ ಅನ್ನುವಂತ ಏಳು ಏಳು ಸೀಮಿ ಹೊಲದಾಗ ದುಡಿಬೇಕಾಗೈತಿ ನೀ.
ಹಾ ಹಾ ದುಡ್ಬೇಕಾಗಿದಲ್ಲ.
ಇದನ್ನ ಬಿಟ್ಟು ಕಡಿಯಾಕಿಲ್ಲ ನಿನ್ನ ಕೆಲಸ.
ಜಾಗನೇ ಇಲ್ಲಿ ಇವಂಗ.
ಉಣೋದು ಇಲ್ಲೇ, ತಿನ್ನೋದು ಇಲ್ಲೇ, ಬೀಳೋದು ಇಲ್ಲೇ, ಸಾಯೋದಿಲ್ಲೇ. ಸತ್ತ ಮೇಲೆ ನಿನ್ನ ಓದ್ ಹೋಗಿಬೇಕಾದ್ರ ಮಣ್ಣ ಮಣ್ಣಂದ್ರ ಹೆಣ್ಣ.
ಹೌದು ಹೌದು ಯವ್ವ.
ಮಾತನ ಎಲ್ಲಿ ಹೋದ್ರೂ ಬೇಕ.
ಬಿಟ್ಟಿಲ್ಲ ಬೆನ್ನ.
ಈ ಸಾತುವರಿ ಸೀಮ್ಯಾಗ ಬಡ್ದಾಡ್ಬೇಕಾರೆ ಈ ಏಳು ಪದರ ಚರ್ಮ ಬಿಟ್ರೆ ಬ್ಯಾರೆ ಕಡೆ ಇಲ್ಲ ನಿನ್ನ ಕೆಲಸ.
ಜಾಗನೇ ಇಲ್ಲಿ ಇವಂಗ.
ಏಳು ಪದರ ಚರ್ಮ, ಏಳು ಮಹಡಿ ಮನಿ ನಿನಗ ಬೇಕ, ಮೂರುವರಿ ಮೊಳ ಶರೀರ ನಿನಗ ಬೇಕ.
ಬೇಕಲ್ಲ. ಹಾ ಬೇಕು.
ಇದೆಲ್ಲ ಇದ್ದಾಗ ನಿನ್ನ ಆಟ.
ಹೌದು.
ಅದಕ್ಕೆ ಈಗೇನು ಹೇಳತ್ಯಾರು ಅವರು?
ಏನಂತ ಹೇಳ್ತಾರೆ ಯವ್ವ?
ನಾಂದಿ ಹಾಡ್ಯಾರಪ್ಪ ಸ್ತೋತ್ರ ಪದ ಹಾಡಿ ನಾವು ಅವ್ರಿಗೆ.
ಹೌದು ಚಾನ್ಸ್ ಕೊಡು.
ಅದಕ್ಕೇನು ಹೇಳಾರು? ತತ್ವ ಸಾರ ಮಾತು ನಿನಗೆ ನಡಿ.
ಹಾ ನಡೀಲಿ.
ನಮಸ್ಕಾರ ರೀ.
ತತ್ವ ಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೇನು.
ಹೌದವ್ವ.
ಏ ಚಿತ್ತ ಕೊಟ್ಟ ಕುತ್ತ ಕೇಳೋ,
ಕವೇಶ್ವರ
ಏ ಹೇಳಿದರ ಕೇಳುವ
ಹೋಗತಿಯವಲ್ಲಿ ನೀ ಹೋಗುವ ಪರಬಾರ ಇಲ್ಲ ನಿರ್ಧಾರ ಆಗ ಆಗಿ ಆಗ
ದಾರಿ ಒಂದ ಏ ಹೇಳಿದರ ಕೇಳುವ ಅಲ್ಲಿ ಹೋಗತಿ ನೀ ಹೋಗೋ ದಾರಿ ಒಂದ ಎಂದ ನಿರ್ಧಾರ.
ಪರಬಾರ ಆಗಿ ಆಗ
ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ,
ಹೌದಲ್ಲ.
ಏ ಹಿಂದ ಸತ್ತಂಗ ಸಾಯ್ಬ್ಯಾಡೋ ನೀ ಮುಂದ. ಏ ಮೂರು ದಿನದ ಬಾಜಾರ ಮಾಡಿಕೊ, ಸಮಯದಮೆ ಭಾವಗುಣ ತಿಳದಿ ಮುಂದ ಹೊಳದಿಂದ.
ಬಾರ ಹಾಗೆ ಆಗ ಹಾಗೆ ಆಗ
ಏ ಮೂರು ದಿನದ ಬಾಜಾರ ಮಾಡಿಕೊ, ಸಮಯದಮೆ ಭಾವಗುಣ ತಿಳದಿ ನಿನಗ ಹೊಳದಿಂದ.
ಬಾರ ಹಾಗೆ ಆಗ ಹಾಗೆ ಆಗ
ಅಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇಡ.
ಮತ್ತೇನಾಯ್ತವ?
ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಕಾಲೇಜ್ ಅಂತರ್ಲಾಗ ಒಗದೆ ಉಪರಾಟಿ.
ಜಗದ ಹಾಗೆ ಆಗ ಹಾಗೆ ಆಗ
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಜಾಂತರ್ಲಾಗ ಒಗದೆ ಉಪರಾಟಿ.
ಪರಾಟಿ ಜಗದ ಹಾಗೆ ಆಗ ಹಾಗೆ ಆಗ
ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ
ಮಾಡಲಿಲ್ಲ ಗಾಟಿ ಕೆಳಗಟ್ಟೆ ಮಾಡಲಿಲ್ಲ ಗಾಟಿ
ತಟ್ಟಿ ತಾಳ ಹರದ ಮೂರ ಬಾಟಿಯ.
ಹಾಗೆ ಆಗ ಹಾಗೆ ಆಗ
ಒಂದ ದಿನ ಹೋಗುದು ಗೋಳೆ ಕಟ್ಟಿ
ಕಟ್ಟಿ ಹೋಗುದ ಗುಳಕಾಟಿ ಕೆಳಗಟ್ಟೆ ಹೋಗುದ ಗುಳುಕಾಟಿ
ಹರಿತಾರ ಉಡ್ದಾರ ಲಂಗೋಟಿಯ.
ಆಗೆ ಆಗ ಹಾಗೆ ಆಗ
ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮಾತ.
ಹೌದವ್ವ.
ಏ ಗಟ್ಟಿ ಮನೆ ಕಟ್ಟಿಸಿದ್ಯೋ ಕಾಯಾಪುರ. ಏ ಹೇಳಿದಾರ ಕೇಳುವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ನಿಂದ ನಿರ್ಧಾರ.
ಇಲ್ಲ
ಹ್ಮ್ ಏನ್ ಹೇಳ್ತಾರೋ
ಮತ್ತೇನು ಹೇಳ್ತಾನ ತಂಗಿ?
ತತ್ವಸಾರ ಮಾತು ನಿನಗ ಗೊತ್ತ ಮಾಡಿ ಹೇಳತೀನೋ.
ಹೌದ?
ಚಿತ್ತ ಕೊಟ್ಟ ಕುತ್ತ ಕೇಳೋ ಕೈವೇಶ್ವರ.
ಹೌದು.
ಹೇಳಿದರೆ ಕೇಳುವಲ್ಲಿ ಹೋಗತಿ ಯಾವಲ್ಲಿ, ನೀ ಹೋಗೋ ದಾರಿ ಒಂದ ಪರಬಾರ.
ಹೌದು ಹೌದಲ್ಲ,
ಯಾವುದದ ನಿನ್ನ ದಾರಿ? ಅದಕ್ಕೆ ಪ್ರಶ್ನೆ ಮಾಡಿ ಕೇಳ್ತಾರ ನಮ್ಮ ಕವಿಗಳು.
ಖರೆ ಐತೆವ, ನೀವು ಹೋಗುವ ಹಾದಿ ಒಂದು ಪರಪರ
ಹೇಳಿದ್ರೆ ಕೇಳಂಗಿಲ್ಲ, ಹೋಗ್ತಿ ಯಾವಲ್ಲಿ?
ಯಾವಲ್ಲಿ?
ಅದಕ್ಕೆ ನನ್ನ ಶರೀರ ಕೇಳ್ತದ ನಿನ್ನ ಜೀವಾತ್ಮಕ ಪ್ರಶ್ನೆ ಮಾಡಿ ಏನಂತ ಹೇಳಿ, ಅಲೇ ಜೀವವೇ, ಈ ಶರೀರ ಒಳಗೆ ನೀ ಬಂದ ಕೂಡ್ಬೇಕಾದ್ರೆ ಯಾವ ದ್ವಾರದಿಂದ ಬಂದು ಕುಡ್ಕೊಂಡಿ?
ಹಾ, ಏನಂತೇವ? ಹಾ, ಹೌದು ಹೌದಲ್ಲ,
ಈಗ ನಮ್ಮ ಮನೆಗೆ ಹೋಗ್ಬೇಕಾದ್ರೆ ಮನೆಗೆ ಬಾಕಲಿರ್ತತಿ, ಬಾಕಲೊಳಗಿಂದ ಆಸೆ ಹೋಗ್ತೀವಿ ಎಲ್ಲಾರು.
ಹಾ, ಖರೆ ಐತಲ್ಲ, ಹೌದು,
ಇದು ಬಹಿರಂಗ. ಉಸುಕ ಸಿಮೆಂಟ ಕಲ್ಲ ಮಣ್ಣ ಹಾಕಿ ಕಲಿಸಿ ಅಂತ ಕಟ್ಟಿರುವಂತ ಮನಿ ಇದು ಹೆಂಗ?
ಹಾ, ಹೆಂಗ್ಯವ?
ಇದು ಜಂತಿ ಇದ್ದದ ಮನಿ. ನಾವು ನೀವು ಹೋಗೋದೀಗ ನಾವು ನೀವು ಹೋಗೋದು ಜಂತಿ ಇದ್ದದ ಮನಿ.
ಖರೆ ಐತಲ್ಲ, ಜಂತ ಇದ್ದಿದ್ದು ಮನಿನಲ್ಲ.
ಅದಕ್ಕೆ ಬಾಕಲೈತಿ, ಆ ಬಾಕಲಿ ಹೋಗ್ತೀವಿ ಒಳಗ.
ಹೌದು,
ಈ ಜಂತಿ ಇದ್ದದ ಮನಿ ಒಳಗ ನಾವು ಹೋಗ್ಬೇಕಾದ್ರ ಬಾಕಲೈತಿ.
ಹಾ ಹಾ, ಆಯ್ತಲ್ಲ,
ಈ ಶರೀರ ಅನ್ನುವಂಥ ಮನಿ ಒಳಗ ನಿನ್ನ ಜೀವಾತ್ಮ ಬಂದು ಹೋಗ್ಬೇಕಾದ್ರೆ ಇದಕ್ಕೆ ಯಾವ ಬಾಕಲೈತಿ? ಬಾಕಲ ಹೆಸರು ಏನ?
ಖರೆ ಖರೆ ಐತಿ. ಹೆಂಗ ಬಂದಿ ಮೌಲ?
ಈ ಶರೀರಕ್ಕೊಂದು ಬಾಕಲು ಬೇಕಲ್ಲ.
ಹೌದಲ್ಲ,
ಜೀವಾತ್ಮ ಬಂದು ಕೂಡ್ಬೇಕಾದ್ರೆ ಒಂದು ಬಾಗಿಲು ಬೇಕು.
ಖರೆ ಐತಲ್ಲ,
ಆ ಬಾಗಿಲ ಹೆಸರು ಏನು? ಯಾವ ದಿಕ್ಕಿಗಿತ್ತದ?
ಹೌದು ಹೌದು, ಆ ಬಾಗ್ಲ
ಏನ ಪೂರ್ವಕ್ಕೆ ನೋಡು, ನಾಲ್ಕು ದಿಕ್ಕುಗಳದಾವ: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ಅದಾವ್, ಖರೆ ಐತ್ಲ,
ಏನ ದಕ್ಷಿಣಲೆ ಬಂದೇವು, ಏನ ಪೂರ್ವಲೆ ಬಂದೇವು, ಏನ ಪಶ್ಚಿಮಲೆ ಬಂದೇವು, ಏನ ಉತ್ತರದಿಂದ ಹೋದೇವ.
ಹೌದು ಹೌದಲ್ಲ,
ಈಗ ಬರ್ಬೇಕಾದ್ರೆ ನೀ ಹೆಂಗ ಬರ್ತಿ? ಒಂದ್ ನಿನಗೊಂದು ದ್ವಾರ ಐತಿ.
ಯಾ ಹೌದು,
ಮೈನ ಈ ಮನಿ ಒಳಗಿಂದ, ಈ ಬಹಿರಂಗದೊಳಗಿಂದ ನಮಗ ಅನ್ನದ ಋಣ ಕಡದ ಬತ್ತಪ್ಪ ಅಂತಂದ್ರ ಒಂದ ಗಳಿಗೆ ನಿಂದ್ರಲಾಕಿಲಿ ಅಲಾವಿಲ್ಲ.
ಹಾ ಹಾ, ಖರೆ ಐತ್ಲ ತಂಗಿ,
ನಮ್ಮದಾಗಲಿ ನಿಮ್ಮದಾಗಲಿ ಇದು ಬಹಿರಂಗದೊಳಗ ಅಂತರಂಗದೊಳಗ ಎರಡು ನಮನಿ ಹೇಳತ್ತೀನಿ ಮೌಲಕಕ್ಕ ನಿನಗ.
ಹೌದಲ್ಲ,
ಬಹಿರಂಗದೊಳಗಿಂದ ಬರೇ ನಮ್ಮದ ಅನ್ನದ ಋಣ ಕಡದು ಬಂದ್ರ ಒಂದ ಗಳಿಗೆ ನಾವಲ್ಲಿ ಇರ್ಲಾಕ ನಮಗ ಪರ್ಮಿಷನ್ ಇಲ್ಲ.
ಹೌದು ಹೌದು ಯವ್ವ, ಹಾ
ಹಂಗ ಈ ಶರೀರ ಒಳಗಿಂದ ಈ ಜೀವಾತ್ಮ ಅನ್ನುವಂಥ ದೇವ್ರು ಹೋಗ್ಬೇಕಾದ್ರ ಯಾವ ಬಾಕಲ ಮುರಿದು ಹೋಗ್ತಾನೆ?
ಹಾ ಹಾ,
ನೀವು ಬರ್ಬೇಕಾದ್ರೆ ಯಾವ ಬಾಕಲಿ ಬರ್ತಾನೋ, ಹೋಗ್ಬೇಕಾದ್ರೆ ಯಾವ ಬಾಗಲಿ ಹೋಗ್ತಾನೋ?
ಹೌದು, ಖರೆ ಐತೆವ,
ಹೋಗು ಬಾಗಿಲ ಹೆಸರೇನ ಮತ್ತ ಬರೋ ಬಾಗಿಲ ಹೆಸರೇನ?
ಹೌದ, ಬಾಳ್ ಶಾಣೆ ಹೇಳ್ದ ತಮ್ಮ.
ಶಾನೆ ಬಾಳದಾರಿ ಅವರು ಬಿ ಶಾನೆ ಅದಾರಿ. ಮತ್ತ ಮೇಲಾಗಿ ಒಂದೊಂದು ಮಾತು ಹೇಳತ್ಯಾರ.
ಹಾ, ಏನಂತ ಹೇಳ್ತಾರಿ?
ಬರೇ ಗಾಲಿಲೆ ಬಿಸಿಲಾಗ ನಡೆದರೆ ನನಗೆ ಏನೂ ಆಗಲಿಲ್ಲ, ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡಿನ ಕಾಲ.
ಹೌದ, ಹಾ, ಕಾಲ್ ಸುಟ್ಟಾವತ್ತ.
ಅಜ್ಞಾನ ಅನ್ನುವಂಥದ್ದು ಬೆಳ ಅಜ್ಞಾನ ಅನ್ನುವಂಥ ಬೆಳದಿಂಗಳದಾಗ ನಡೆದ್ರ ಕಾಲ ಸುಡುದು ಗ್ಯಾರಂಟಿನ.
ಹಾ, ಖರೆ ಐತಲ್ಲ, ಹೌದು.
ಜ್ಞಾನ ಅನ್ನುವಂಥ ಬೆಳಕಿನೊಳಗೆ ನಡಿ.
ಹಾ.
ಬರೇಗಾಲಿಲೆ ಬಿಸಿಲಾಗಂದ್ರ ಜ್ಞಾನ ಅನ್ನುವಂಥ ಬಿಸಿಲ.
ಹೌದ.
ಜ್ಞಾನ ಮುಚ್ಚಿಟ್ಟ ಕೊಳಿತೈತಿ, ಬಿಚ್ಚಿಟ್ಟ ಹೊಳಿತೈತಿ.
ಖರೆ ಇದ್ಲ ಇವ.
ಜ್ಞಾನ ಅನ್ನುವಂಥದ್ದು ಇದನ್ನ ತೆರೆದಿಟ್ಟನ ಇದು ಬೆಳಕು ಬೀಳುದೈತಿ.
ಹೌದು.
ಜ್ಞಾನದಿಂದ ನೀ ಸಾವಿರಾರು ಮಂದಿಯಾಗ ನಡ್ಕೋತ ಹೋದ್ರು ನಿನ್ನ ರೀತಿ ರಿವಾಜ ಪದ್ಧತಿ ಪ್ರಕಾರ ದಾನ ಧರ್ಮ ಇದು ಜ್ಞಾನ.
ಹಾ. ಖರೆ ಐತಿವ.
ಜ್ಞಾನ ಇದ್ದವಂಗ ಮಾತ್ರ ಇದು ಅರಿವು ಆಗ್ತದ.
ಖರೆ ಐತಿ.
ಇದ್ರೊಳಗೆ ಈ ಪದ್ಧತಿ ಒಳಗೆ ನಡೆದವಂಗ ಜೀವನದೊಳಗೆ ಎಂದೂ ಕಷ್ಟ ಇಲ್ಲ.
ಹೌದು.
ಮತ್ತ ಎಷ್ಟ ಅಗದಿ ಮನಿ ತುಂಬೆಲ್ಲ ಬೆಳಕ ಚಿಟ್ಟದೀವಪ್ಪ ಅಂದ್ರೂ ನಿನ್ನಲ್ಲಿ ದಾನ ಧರ್ಮ ನನ್ನವರು ತನ್ನವರು ದೊಡ್ಡವರು ಸಣ್ಣವರು ದಾನ ಧರ್ಮ ನಿನ್ನಲ್ಲಿ ಇರ್ಲಿಕ್ಕಂದ್ರೆ ನೀ ಮಾನವ ಜನ್ಮಕ್ಕೆ ಹುಟ್ಟಿನೂ ವ್ಯರ್ಥದ, ನೀ ಎದಕ್ಕೂ ಉಪಯೋಗ ಬರಂಗಿಲ್ಲ.
ಹಾ.
ಇದು ಅಜ್ಞಾನ.
ಸ್ವಾರ್ಥಕ್ಕಿಲ್ಲ.
ಇದು ಬರೇಗಾಲ ಬೆಳದಿಂಗಳ, ಇದು ಯಾವಾರ ಬಿಸಿಲಂದ್ರ ಜ್ಞಾನ, ಬೆಳದಿಂಗಳಂದ್ರ ಇದು ಅಜ್ಞಾನ.
ಹೌದು ಹೌದಲ್ಲವ. ಹಾ. ಹೌದು ಹೌದಲ್ಲ, ಖರೆ.
ಇದು ನೀ ಕೇಳಿರುವಂತ ಪದ್ಯ ಆಧ್ಯಾತ್ಮಿಕ ವಿಷಯ ಬಿಡುಗಡೆ.
ಹೌದವ.
ಅದಕ್ಕ ಈ ಕವಿಗಳು ಏನು ಕೇಳ್ತಾರೋ, ಹುದುಗಿನ ಅಂದ ಹುಟ್ಟಿ ಬಂದ ಅಂಜಿಕೆನ ಮುಂದಿಂದ ಈ ಮಾನವ ಜನ್ಮಕ್ಕೆ ಬಂದೀವಿ ನಾವು.
ಏನಂತ ಕೇಳ್ತಾರ್ರಿ? ಮುಂದಿಂದ. ಹಾ, ಬಂದೇವ್ರಲ್ಲ.
ನಾವು ದೊಡ್ಡವ್ರ, ಅವ್ರು ಸಣ್ಣವ್ರ, ಇವ್ರು ಅವ್ರ ಪೈಕಿ, ನಾ ಅವ್ರ ಜಾತಿಯವ್ರ, ನಾವು ಇವ್ ಜಾತಿಯವ್ರ. ಯಾವ ಜಾತಿ ಇದು?
ಯಾವ ಜಾತ್ರಿ?
ನಾವು ನೀವು ಬೇಕಾಗಿ ಮಾಡಿಕೊಂಡ ಜಾತಿ.
ಹೌದು ಹೌದಲ್ಲ.
ಎಲ್ಲ ಜಾತಿ ಒಂದ ಲೆವೆಲ್ ಅದ, ಯಾವುದು ಹೆಚ್ಚಿಂದಿಲ್ಲ, ಯಾವ್ದು ಕಡಿಮೆ ಇಲ್ಲ.
ಹೌದಲ್ಲ. ಏನೂ ಇಲ್ಲ.
ಜಾತಿ ಐತಿ ಯಾವ್ದ? ಬರೇ ಎರಡ, ಒಂದ್ ಹೆಣ್ಣ ಜಾತಿ, ಒಂದ್ ಗಂಡ ಜಾತಿ.
ಹಾ, ಎರಡಲ್ಲ. ಇವ ಎರಡು.
ಎತ್ತು ನೀ ಅಡೋತ್ರನ ಬಿಟ್ರು ಅನ್ಯ ಜಾತಿ ಇಲ್ಲ.
ಇಲ್ಲ.
ನೋಡ್ರಿ ನೀವು ಮಾನ ಮಾನವ ಜನ್ಮ ಈಗ ಸದ್ಯ ಮನುಷ್ಯ ಎಷ್ಟೆಷ್ಟೋ ಮನಿ ಒಳಗೆ ಒಂದೊಂದು ಪದ್ಧತಿ ಇರ್ತದ್ರಿ, ಒಂದೊಂದು ಜಾತಿ ಒಳಗೆ.
ಹಾ. ಹೌದವ.
ಅವ್ರ ಕೀಳು ಜಾತಿ ಅವ್ರದಾರ್ರಿ, ಅವ್ರಿಗೆ ಒಂದು ಪ್ಲಾಸ್ಟಿಕ್ ಕಪ್ ಕೊಟ್ಟು ಚಾ ಕೊಟ್ಟು ಹೊರಗೆ ಕುಣಸ್ರತ್ತಿರ್ತಾರ, ಒಂದೊಂದು ಕಡೆ ಪದ್ಧತಿ ಇರ್ತದ.
ಹೌದು ಹೌದು.
ಕೀಳು ಜಾತಿ ಅವ್ರದಾರ, ಅವ್ರಿಗೆ ಒಂದು ಪ್ಲಾಸ್ಟಿಕ್ ಚಾನ್ಯಾಕ ಕೊಟ್ಟು ಹೊರಗೆ ಕುಣಸ್ರತ್ ಹೇಳ್ತಿರ್ತಾರ.
ಹೌದಲ್ಲ.
ಅಲ್ಲ, ಇದು ಒಮ್ಮೆ ಮಣ್ಣು ಪಾಲಾಗಿ ಹೋಗೋದದ.
ಹಾ.
ದೊಡ್ಡ ಎಮ್ ಎಲ್ ಎ ಎಂ ಪಿ ಅದಾನಂದ್ರೂ ಹೋದ ಮಣ್ಣಾಗ ಮಣ್ಣು ಹುಗಿಬೇಕು ಅವನ.
ಇಲ್ಲೇ ಹೋಗಿಬೇಕು ಅವನು.
ಭಾಳ ಸಣ್ಣ ಅದಾನಂದ್ರು ಮಣ್ಣಾಗ ಮಣ್ಣು ಕೊಡ್ಬೇಕು ಅವನು.
ಹೌದವ.
ಮಣ್ಣು ಬಿಟ್ಟು ಏನು ಅವನೇನು ಬಂಗಾರದಾಗ ಹುಗಿಯಂಗಿಲ್ಲ, ನಮ್ನೇನು ಹೋದ ಮಣ್ಣಾಗ ಇಡಂಗಿಲ್ಲ, ಏ ನಮ್ನೇನು ಹೋದ ಬಂಗಾರದಾಗ ಇಡಂಗಿಲ್ಲ, ಅವನೇನು ಹೋದ ಮಣ್ಣಿನಾಗ ಇಡಂಗಿಲ್ಲ.
ಇಲ್ಲ. ಇಲ್ಲ. ಹೌದು ಹೌದಲ್ಲ.
ಈ ಎಲ್ಲಾ ಮಾಡ್ಕೊಂಡು ಹೋಗೋದಾತು.
ಹಾ.
ಆ ಜಾತಿ ಈ ಜಾತಿ ಮೈಲಿಗೆ ಮುಡ್ಚಟ ಹೊಲಿ ತೊಲಿ ಅಂತ ಹೇಳ್ತೀವಿ. ಸುಮ್ಮ ಒಂದು ಮಾತು ವಿಚಾರ ಬರ್ತದಿಪ್ಪ.
ಆ ಮಾಡ್ರಲ್ಲ.
ತಾಯಿ ಗರ್ಭದೊಳಗಿಂದ ಜನ್ಮ ತಾಳಿರ್ತದ ಕೂಸ, ಮಲ ಮೂತ್ರದೊಳಗಿಂದ ಹೊರಗೆ ಬಂದಿರ್ತದೆ.
ಖರೆ ಇದ್ರಲ್ಲ. ಹೌದು.
ಅದ ಮಲ ಮೂತ್ರದೊಳಗಿಂದ ಹೊರಗೆ ಬಂದಿರುವಂತ ಕೂಸಿನ ತಗೊಂಡ ಕೂಸು ಹುಟ್ಟಿದ ತಕ್ಷಣ ಅಪ್ಪ ಏನ್ ಮಾಡ್ತಾನೋ, ಥೇಟ್ ನನ್ನಂಗ ಐತಿ ನೋಡತ್ ಹೇಳಿ ತಿಳ್ಕೊಂಡೆ ಮಲ ಮೂತ್ರ ಒಳಗಿಂದ ಬಂದಿರುವಂತ ಕೂಸಿನ ಕೈಯಾಗ ತಗೊಂಡ ಮಾರೆಲ್ಲ ಬೆಲ್ಲ ಕೊಟ್ಟ ಮುದ್ದು ಮಾಡಿ, ಅದಕ್ಕೆ ಮಾರೆಲ್ಲ ಬೆಲ್ಲ ಕೊಟ್ಟ ಮುದ್ದೆ ಮಾಡಿ ತಿಕ್ಕಾಡುವಾಗ ಎಲ್ಲಿ ಹೋಗ್ಯದರಿ ಜಾತಿ?
ಹಾ. ಏನ್ ಮಾಡ್ತಾನ ತಂಗಿ? ಹೌದಾ? ಹೌದು. ಆ ಎಲ್ಲಿ ಹೋಗಿ ತೋತವ?
ಎಲ್ಲಿ ಐತಿ ಅದ ಮಲ ಮೂತ್ರ? ಆ ಹೊಲಿ ಈ ಹೊಲಿ ಅಂತ ಹೊಲಿ ಏ ಖಾಲಿ ಐತಿ.
ಆ ಕರೆ ಐತಿ.
ನನ್ನ ಲೆಕ್ಕಲೆ ದೇವ್ರು ಯಾವ್ದ ನನಗ ತಿಳಿದಟ್ರೆ ಮತ್ತ ನನ್ನ ಲೆಕ್ಕಲೆ ದೇವ್ರು ಯಾವ್ದಪ್ಪ ಅಂದ್ರ, ಹೊರಗಿನ ಕಲ್ಲ ದೇವರಿಗೆ ಹೋದ ತುಪ್ಪಿನ ಅಭಿಷೇಕ ಮಾಡಿ ಬಾಳೆ ಹಣ್ಣಿಟ್ಟ ಬ್ಯಾಳೆ ಹಾಕಿ ಹೂರ್ಣ ಗಡಬ ಇಟ್ಟ ಅದು ದೇವ್ರಲ್ಲ.
ಹಾ, ಯಾವ್ದ್ರಿ? ಆ ಹೇಳ್ರಲ್ಲ. ಯಾವ್ದ್ರಿ? ಅದು ದೇವ್ರ ಅಲ್ಲಲ್ಲ ಯವ್ವ.
ನನ್ನ ಲೆಕ್ಕಲೆ ದೇವ್ರು ಯಾವ್ದ?
ನಿಮ್ದು ಖರೆ ಇರಲ್ಲ ಹೌದ್ರಿ.
ಒಂಬತ್ತು ತಿಂಗಳ ತನ್ನ ಗರ್ಭದೊಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿ ಜಗ ಐತಿ ಹಂಗ ಅನ್ನುವಂಥದ್ದು ತೋರಿಸ್ಬಿಟ್ಟೈತಿ ನೋಡು.
ಹಾ,
ಜಗತ್ತಿನೊಳಗ ತಾಯಿನ ದೇವರು, ತಾಯಿನ ಬಿಟ್ರ ಅನ್ಯ ದೇವರಿಲ್ಲ ಜಗತ್ತಿನೊಳಗ.
ಹೌದು ಹೌದು ತಂಗಿ, ತಾಯಿನ ದೇವ್ರ.
ಆಕಿ ಹುಟ್ಟಿಸ್ಯಾಳನಂಟ್ಲೆ ನಾವ ನೀವು ಬಂದಿಲ್ಲಿ ಪರಸ್ಪರ ನಾನು ಸ್ಟೇಜ್ ಮ್ಯಾಗ ಹಾಡ್ಲತ್ತೀನಿ, ತೆಳಗ ನೀವು ಕೂತ ನೋಡ್ಲತ್ತೀರಿ.
ಹಾ, ಹೌದು ಹೌದ್ರಲ್ಲೇ.
ಮಾ ತಾಯಿ ಹೆಣ್ಣನ್ನುವಂತ ತನ್ನ ಗರ್ಭದೊಳಗೆ ಇಟ್ಟುಕೊಂಡು ಜನ್ಮನ ಕೊಟ್ಟಿರ್ಲಿಕ್ಕಂದ್ರ ನಾವು ಇಲ್ಲಿ ಬರ್ತಿದ್ದಿಲ್ಲ, ನೀವು ಇಲ್ಲಿ ಕುಂಡಿರ್ತಿದ್ದಿಲ್ಲ, ಕೇಳೋರು ಇರ್ತಿದ್ದಿಲ್ಲ.
ಏನ್ ನೋಡ್ತಿದ್ದೇವು ನಾವು? ಹೌದು ಹೌದೇವ, ಖರೆ ಐತಿ.
ಹಂಗ ಜಗತ್ತಿನೊಳಗ ತಾಯಿಗೆ ಮನ್ಯಾಗ ತಂಗಡು ರೊಟ್ಟಿ ಕೊಟ್ಟ ಹೊರಗಿನ ದೇವರಿಗೆ ತುಪ್ಪಿನ ಅಭಿಷೇಕ ಮಾಡಿದ್ರ ಅವ ದೇವ್ರು ಸಿಗಂಗಿಲ್ಲ.
ಹೌದು ಹೌದಲ್ಲ.
ಜನ್ಮ ಕೊಟ್ಟಿರೋ ತಾಯಿಗೆ ಮೂರು ಹೊತ್ತ ಪಂಚಾಮೃತ ಅನ್ನ ಹಾಕಿ ತಾಯಿನ ಯಾವ ಜಾಕಿ ಜತನ ಮಾಡ್ತಾನಲ್ಲ, ಜಗತ್ತಿನೊಳಗ ಅವ ತಾಯಿ ಮಗ, ಇಲ್ಲಂದ್ರ ಅವ ನಾಯಿ ಮಗ.
ಹಾ, ಹೌದು, ಖರೆ ಐತ್ಲ. ನಾಯಿ ಮಗ ತಾಯಿಗೆ ನೋಡ್ಲಿಕ್ಕಂದ್ರ ನಾಯಿ ಮಗನ ಕರೆ ಅವ.
ತಾಯಿನ ಅವ ಜನ್ಮ ಕೊಟ್ಟ ತಾಯಿ ನೋಡ್ಲಿಕ್ಕಂದ್ರ ಅವ ನಾಯಿ ಮಗನ.
ಖರೆ ಐತವ. ಹೌದ್
ನಾಯಿ ಕಿಮ್ಮತ್ತೇನ ಮತ್ತ ತಾಯಿ ನೋಡ್ಲಾರ್ದ ಮಗನ ಕಿಮ್ಮತ್ತೇನ ನಾಯಿ ಸಮ ಆಗತ್ತೆ ಹೇಳ್ತಾರೋ.
ಹೌದವ.
ಅದಕ್ಕೆಪ್ಪ ಈಗೇನು ಹೇಳ್ತಾರಿ?
ಹಾ, ಏನಂತ ಹೇಳ್ತಾರ್ರಿ ಇವ?
ಆಕಾಶ ಆಪ ತೇಜ ವಾಯು ತತ್ವ ಮೂಲ ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ.
ಅದ್ಭುತ
ಏ ಸರಸ್ರು ಪರಸಗಂಧ ಹೋಗತಾವ ಒಂದ ಬ್ಯಾರೆ ಇಂದ್ರಿಯಗಳ ಮಾಡಿ ಕ್ವಾರ. ಏ ಸರಸ್ರು ಪರಸಗಂಧ ಹೋಗತಾವ್ರಿ ಒಂದ ಒಂದ ಗಳ ಮಾಡಿ
ಗೊರಬೇಗ
ಮಾತಾಡ್ತ ಹೋಗನಕ. ಅದಕ್ಕೇನು ಹೇಳತ್ಯಾರು?
ಏನಂತ ಹೇಳ್ತಾರೆ ಅವ?
ಜರ ಕಟ್ಗೆ ಹೋಗೋದಿನಟ್ಟು ನೇಟ್ ಉರಿ ಮಾಡ್ರಿ ಡಪ್ಪುಗಳ.